ಆ, ನಾನು, ಪ್ರಕಾಶ್ ತುಮಿನಾಡು ಮತ್ತು ಮಾನಸ್ ಸುಧೀರ್ ಮೂರು ಜನ ಆ್ಯಕ್ಟ್ ಮಾಡಿದ್ವಿ. ಅದರಲ್ಲಿ ಮಾನಸ್ ಸುಧೀರ್ ಇದ್ದಾರೆ, ಅವರು ಸೈಕ್ಯಾಟ್ರಿಸ್ಟ್. ಅವ್ರಿಗೆ ಒಂದು ಕಾಂಪೌಂಡರ್ ಪಾತ್ರ, ಒಂದು ತರಲೆ ಪೆದ್ದ, ಒಂದು ವಿಚಿತ್ರವಾದ ಕಾಂಪೌಂಡ್ರು. ನಾನು ಹೇಳಿದ ಕೆಲವು ಸತಿ ಸರಿ ಆಗುತ್ತೆ, ಕೆಲವು ಸತಿ ತಪ್ಪಾಗುತ್ತೆ. ಆ ಮೆಡಿಕಲ್ ವ್ಯಾಲ್ಯೂಸ್ ಇಟ್ಕೊಂಡು ಮಾತಾಡ್ತಾ ಇರ್ತೀನಿ, ಅದು ಅಲ್ಲಿ ಕತೆಗೆ ಒಂದು ತಮಾಷೆ ಕಾಣುತ್ತೆ. ಆ ಥರದ್ದೊಂದು ಪಾತ್ರ. ಜೊತೆಗೆ ಪ್ರಕಾಶ್ ತುಮಿನಾಡು ಒಂದು ಎಸ್ಟೇಟ್ ಮ್ಯಾನೇಜರ್ ಪಾತ್ರ. ಅಂದರೆ ನಮ್ಮ ಮೂರು ಜನದ ಕಾಂಬಿನೇಷನ್ ವಿಶೇಷವಾಗಿ ವರ್ಕ್ ಮಾಡಿದ್ದಾರೆ. ಅದು ತುಂಬ ಖುಷಿ ಕೊಡ್ತು. ಅಂದರೆ ಇಂಡಸ್ಟ್ರಿಗೆ ಪ್ರಕಾಶ್ ತುಮಿನಾಡು ಬೇರೆ ಅಲ್ಲ, ನಾನು ಬೇರೆ ಅಲ್ಲ, ಇಬ್ಬರು ಒಂದೇ ಅನ್ನೋ ಥರ ಒಂದಷ್ಟು ಕನ್ಫ್ಯೂಷನ್ಸ್ ಇತ್ತು. ಇಬ್ಬರು ಒಟ್ಟಿಗೆ ವರ್ಕ್ ಮಾಡುವಂಥ ಒಂದು ಅವಕಾಶ ಈ ಸಿನಿಮಾದಲ್ಲಿ ಸಿಕ್ಕಿದೆ. ಆ, ಅಲ್ಲಿ ಸುಮಾರು ಜನ ಅವ್ರಿಗೆ ಕಿರಿಕ್ ಪಾರ್ಟಿ ಮೇಷ್ಟ್ರು ನೀವಲ್ವಾ ಅಂತ ಅವ್ರನ್ನ ಕೇಳ್ತಾರೆ, ಕಾಂತಾರ ರಾಂಪ ನಾನಾ ಅಂತ ನನ್ನನ್ನು ಕೇಳ್ತಾರೆ. ಈ ಥರದ ಕನ್ಫ್ಯೂಷನ್ ಹೊರಗೆ ಬಂದಿದ್ದೀವಿ ಈಗ. ಆ, ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದ. Thank you.
Namma Kannada Facebook ಪೇಜ್ನ like ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.